Hi friends, ivathina Shri Gandhada Gudi episode ಏನಾಯಿತು ಅಂತ ನೋಡ್ಕೊಂಬರೋಣ. ಮಯೂರ ಹಾಗೂ ಚಂದನ ಹಾವು ಎಣ್ಣೆ ಆಟ ಆಡ್ತಾ ಇರ್ಬೇಕಾದ್ರೆ ಮುತ್ತು ಬಂದು ಕೂತ್ಕೊಂಡಿರ್ಬೇಕಾದ್ರೆ ಚಂದನ ಕಾಫಿ ಮಾಡಿಕೊಟ್ಟು, ಅಣ್ಣ ನಿಮ್ಗೆ ಭಾರತಿ ಅಂದ್ರೆ ಎಷ್ಟು ಇಷ್ಟ ಅಂತ ಕೇಳ್ತಾಳೆ. ಅದಕ್ಕೆ ಮುತ್ತು, ಏನ್ರು ನೀವು ಹಾವು ಎಣ್ಣೆ ಆಟ ಆಡಿ ಅಂದ್ರೆ ನನ್ನೇ ಹಾವನ್ ಬೈಕ್ ಸಿಕ್ಕಿಸ್ತಾ ಇದ್ದೀರಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಚಂದನ, ಅಣ್ಣ ಈ ಪ್ರಶ್ನೆಗೆ ನೀವು ಉತ್ತರ ಕೊಡ್ಲೇಬೇಕು, ಇಲ್ಲ ನನಗೆ ಬೇಜಾರಾಗತ್ತೆ ಅಂತ ಹೇಳ್ತಾಳೆ. ಆಗ ಮುತ್ತು, ಭಾರತಿನ ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ಅವಳು ಚೆನ್ನಾಗಿರ್ಬೇಕು ಅಷ್ಟೇ, ಅದ್ ಬಿಟ್ರೆ ಬೇರೇನೂ ಇಲ್ಲ ಅಂತ ಹೇಳ್ತಾನೆ. ಆಗ ಚಂದನ, ಹಾಗಾದ್ರೆ ಭಾರತಿ ಬೇರೆಯವ್ರನ್ನ ಮದ್ವೆ ಆದ್ರೂ ನಿನ್ಗೇನು ಅನ್ಸೋದಿಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಮುತ್ತು, ಇಲ್ಲಮ್ಮ, ಭಾರತಿ ಯಾರ ಜೊತೆ ಇದ್ರು ಹೇಗೆ ಇದ್ರು ಅವಳು ಸಂತೋಷವಾಗಿರ್ಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ನಾವ್ ಇನ್ನೊಬ್ರ ಜೊತೆ ಬಾಳ್ಬೇಕು ಅನ್ನೋದೇ ಸಂತೋಷ ಅಲ್ಲಮ್ಮ. ನಾವು ಒಂಟಿಯಾಗಿದ್ರು ಇನ್ನೊಬ್ರ ಬಾಳಿಗೆ ಖುಷಿ ಕೊಡ್ತೀವಲ್ಲ, ಅದು ನಮ್ ಜೀವನದ ನಿಜವಾದ ಖುಷಿ ಅಂತ ಹೇಳ್ತಾನೆ. ಒಂದ್ ವೇಳೆ ಅವ್ರು ನನ್ನ ಭಾರತಿ ಮದ್ವೆ ಕರೆದ್ರೂ ಖುಷಿಯಾಗಿ ಹೋಗಿ ಅಡುಗೆ ಮಾಡ್ಕೊಟ್ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮಯು, ನೋಡಿದ್ರ ಅದಕ್ಕೆ ನಮ್ಮಣ್ಣ ವಿಷ್ಣು ದಾದನ್ ತರ ತನ್ ಪ್ರೀತಿ ಹೋದ್ರು ಸರಿ ಲೋಕಕ್ಕೆಲ್ಲ ಅನ್ನ ಹಾಕೋದಕ್ಕೆ ರೆಡಿಯಾಗಿರ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಚಂದನ, ಅಣ್ಣ ನೀವಿಷ್ಟು ಒಳ್ಳೆಯವರಾಗಿರೋದೇ ತಪ್ಪು, ಯಾವತ್ತಿದ್ರೂ ಒಳ್ಳೆ ಅಣ್ಗೆ ಹೇಟ್ ಬೀಳೋದು. ಆದ್ರೆ ಅಲ್ಲಿ ಭಾರತಿ ನೋಡ್ರೆ ಮನೆಯವ್ರ ಒತ್ತಾಯಕ್ಕೋಸ್ಕರ ಮದ್ವೆಗೆ ಒಪ್ಕೊಂಡಿದ್ದಾಳೆ, ನೀವು ನೋಡ್ರೆ ಹೀಗೆ ಹೇಳ್ತಿದ್ದೀರಾ ಅಂತ ಮನ್ಸಲ್ಲೇ ಯೋಚನೆ ಮಾಡ್ತಾ ಚಂದನ, ಇದಕ್ಕೆ ನಾನೇ ಏನಾರೋ ಒಂದು ಐಡಿಯಾ ಮಾಡ್ಬೇಕು ಅಂತ ಅನ್ಕೋತಾಳೆ. ಆಮೇಲೆ ಇವತ್ತು ಮುತ್ತು ಅಣ್ಣಂಗೆ ಹುಷಾರಿಲ್ದಿರೋ ಕಾರಣ ನಾನೇ ಅಡ್ಗೆ ಮಾಡ್ಬೇಕು ಅಂತ ಚಂದನ ಅಡ್ಗೆ ಮನೆಗೆ ಬರ್ತಾಳೆ. ಆಗ ಮೈ ಅವನು ಅಡ್ಗೆಗೆ ಸಹಾಯ ಮಾಡ್ತಿರ್ತಾನೆ. ಇವರಿಬ್ರು ಎಷ್ಟ್ ಚೆನ್ನಾಗಿ ಅಡ್ಗೆ ಮಾಡ್ತಿರ್ತಾರೆ ಅಂತಂದ್ರೆ ಸ್ಟವ್ವೇ ಅನಿಸ್ತಿರ ಅಡ್ಗೆ ಮಾಡ್ತಿರ್ತಾರೆ. ಮನೆಗೆ ಊಟಕ್ಕೆ ಅಂತ ಬಂದ ಹರಿ ಇವತ್ತು ಚಂದನ ಅಡ್ಗೆ ಮಾಡ್ತಿದ್ದಾನೆ ಅಂತ ಗೊತ್ತಾಗಿ, ಇವತ್ತು ನನ್ಗೆ ಹೊಟ್ಟೆ ಹಸಿತಾನೆ ಎಲ್ಲ ಫುಲ್ ಆಗೋಗ್ಬಿಟ್ಟಿದೆ, ಇವತ್ತು ಊಟನೇ ಬೇಡ ಅಂತ ಹೇಳ್ತಾನೆ. ಈ ಕಡೆ ಕಂಟಿ ಗ್ಯಾರೇಜ್ ಅಲ್ಲಿ ಚಂದನ ಮತ್ತೆ ಹರಿ ಡಿವೋರ್ಸ್ ಕೇಳಕ್ ಹೋಗಿದ್ದ ಲಾಯರು ಬೈಕ್ ಸರ್ವಿಸ್ ಕೊಡಕ್ಕೆ ಬಂದಿರ್ತಾರೆ. ಆವಾಗ ಫೋನ್ ಪೇ ಮಾಡಕ್ಕೆ ಗ್ಯಾರೇಜ್ ಒಳಗಡೆ ಹೋದಾಗ ಅಲ್ಲಿದ್ದಿದ್ದ ಫ್ಯಾಮಿಲಿ ಫೋಟೋ ನೋಡಿ ಕಂಟಿ ಇವರಿಬ್ರು ಏನಾಗ್ಬೇಕು ಅಂತ ಕೇಳಿದಾಗ ಕಂಟಿ ಇವ್ ನಮ್ಮ ಅಣ್ಣ ಅದ್ಕೆ ಅಂತ ಹೇಳಿದಾಗ, ನಿಮ್ಮ ಅಣ್ಣ ಅದ್ಕೆಗೂ ಏನಾದ್ರು ಸಮಸ್ಯೆ ಇದೆಯಾ ಯಾಕೆ ಅಂತ ಕಂಟಿ ಕೇಳಿದಾಗ, ಇವರಿಬ್ರು ನನ್ನ ಹತ್ರ ಡಿವೋರ್ಸ್ ಕೇಳಕ್ ಬಂದಿದ್ರು ಅಂತ ಹೇಳ್ತಾರೆ. ಇಲ್ಲ ಸರ್, ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ಅವರಿಬ್ರು ಚೆನ್ನಾಗೇ ಇದ್ದಾರೆ ಅಂತಂದಾಗ, ನಿಮ್ಮ ಅಣ್ಣ ಮತ್ತೆ ಅತ್ತಿಗೆ ಹೆಸರು ಹರಿ ಅಂಡ್ ಚಂದನ ತಾನೇ, ನನಗೆ ಚೆನ್ನಾಗಿ ಗೊತ್ತಿದೆ, ಇವರೇ ನನ್ನ ಹತ್ರ ಡಿವೋರ್ಸ್ ಕೇಳಕ್ ಬಂದಿದ್ರು, ಮತ್ತೆ ಬರೀ ಮದ್ವೆ ಆದ 2 ತಿಂಗಳಿಗೆ ಡಿವೋರ್ಸ್ ಕೇಳೋದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಏನೇ ಇದ್ರು ಮನೇಲಿ ನೀವೇ ಕೂತು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಸುದ್ದಿ ಗೊತ್ತಾದ ಕಂಟಿ ಕೋಪದಿಂದ ಮನೆಗೆ ಬಂದು ಹರಿ ಕೊರಳು ಪಟ್ಟಿ ಇಟ್ಕೊಂಡು, ನೀನು ಡಿವೋರ್ಸ್ ಕೇಳಕ್ ಹೋಗಿದ್ದ ಅಂತ ಪ್ರಶ್ನೆ ಮಾಡ್ತಾನೆ. ನಿಜ ಹೇಳೋ, ನಾನು ಹೇಳ್ತಾ ಇರೋದು ಸುಳ್ಳ? ಇದಕ್ಕೇನೋ ನೀನು ಅಷ್ಟು ಕಷ್ಟಪಟ್ಟು ಪೊಲೀಸ್ ಸ್ಟೇಷನಲ್ಲಿ ಮದ್ವೆ ಆಗಿತ್ತು, ನಾವೆಲ್ಲ ನಿನಗೆ ಹೆಲ್ಪ್ ಮಾಡಿದ್ದು 2 ತಿಂಗಳಿಗೆ ಡಿವೋರ್ಸ್ ತಗೊಳೋದಕ್ಕ ಅಂತ ಕೇಳ್ತಾನೆ. ಆಗ ಚಂದನ ಬಂದು, ನೋಡಿ ಇವ್ರದ್ದೇನೂ ತಪ್ಪಿಲ್ಲ, ಇವ್ರನ್ನ ಬಿಡಿ, ಡಿವೋರ್ಸ್ ಕೇಳಿದ್ದು ನಾನೇ ಅಂತ ಹೇಳ್ತಾಳೆ. ನೀನು ಸುಳ್ಳು ಹೇಳಿರೋದ್ರಿಂದನೇ ಅಪ್ಕೆ ಈ ನಿರ್ಧಾರಕ್ಕೆ ಬಂದಿರೋದು. ಮನೆ ಬಗ್ಗೆ ಸುಳ್ಳು, ಕೆಲ್ಸದ ಬಗ್ಗೆ ಸುಳ್ಳು, ಎಲ್ಲಾದ್ರ ಬಗ್ಗೆನೂ ಸುಳ್ಳು ಹೇಳಿದ್ಯಾ. ನಿನ್ ಹಣೆ ಬರ ಎಲ್ಲ ಗೊತ್ತಾಗಿ ಇಂಥ ಸುಳ್ಳುಗಾರನ್ ಜೊತೆ ಹೇಗಪ್ಪ ಜೀವನ ಮಾಡೋದು ಅಂತ ಅಂತಾನೆ ಅದಕ್ಕೆ ಈ ನಿರ್ಧಾರ ತಗೊಂಡಿರೋದು. ಅವತ್ತು ಅದಕ್ಕೆ ಬ್ಯಾಗ್ ತಗೊಂಡು ಹೊರಗಡೆ ಹೋದಾಗ್ಲೇ ನನ್ಗೆ ಅನುಮಾನ ಬಂದಿತ್ತು, ಅವ್ರು ಅವತ್ತೇ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿದ್ದಾರೆ ಅಂತ. ಆದ್ರೆ ಏನೇನೋ ಸುಳ್ಳು ಹೇಳಿ ನನ್ನ ಯಾಮರ್ಸಿದ್ಯಾ? ಏನಣ್ಣ ಇಷ್ಟೆಲ್ಲ ದೊಡ್ಡ ವಿಚಾರ ನಡೀತಿದ್ರು ಏನೂ ಹೇಳ್ದಿರ ಸುಮ್ಮನೆ ನಿಂತಿದ್ಯಲ್ಲ? ಓ ತಮ್ಮ ಅವಳ ಹೆಂಡತಿ ದೂರ ಆದ್ರೆ ನಿನ್ಗೆ ಅಲ್ವಾ ಖುಷಿ? ಅದಕ್ಕೆ ಎಷ್ಟ್ ದೊಡ್ಡ ವಿಚಾರ ಹೇಳಿದ್ರು ನೀನ್ ಸುಮ್ಮನೆ ನಿಂತಿದ್ಯಾ ಅಂದಾಗ ಮುತ್ತು ಮನ್ಸಲ್ಲಿ ನೋವು ಮಾಡ್ಕೊಂಡು ನಿಂತಿರ್ತಾನೆ. ನನ್ಗೆ ಇವತ್ತು ಸತ್ಯ ಗೊತ್ತಾಗ್ಲೇಬೇಕು ಅಂತ ಕಂಟಿ ಪಟ್ಟು ಹಿಡ್ದಾಗ ಹರಿ ಹೇಳ್ತಾನೆ, ಹೌದು ಕಣೋ, ನಾವಿಬ್ರು ಡಿವೋರ್ಸ್ ಕೇಳಕ್ ಹೋಗಿದೀವಿ, ಇವತ್ತೋ ನಾಳೆನೋ ನಾವು ದೂರ ದೂರ ಆಗೇ ಆಗ್ತೀವಿ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ ಮೈ ಅಳ್ತಾ ಚಂದನ ಹತ್ರ ಹೋಗಿ, ಅದಕ್ಕೆ ಪ್ಲೀಸ್ ನೀವು ಈ ಮನೆ ಬಿಟ್ಟು ಹೋಗ್ಬೇಡಿ, ನಮ್ಮ ಮನೆಯಿಂದ ನಿಮ್ಗೇನಾದ್ರೂ ತೊಂದರೆ ಆಗ್ತಿದ್ಯಾ? ನೀವು ಬಿಟ್ಟು ಹೋಗ್ಬಿಟ್ರೆ ಈ ಮನೆ ಮತ್ತೆ ತಾಯಿಲ್ದಿರೋ ಗುಡಿ ಆಗ್ಬಿಡುತ್ತೆ, ಅದಕ್ಕೆ ಪ್ಲೀಸ್ ಬಿಟ್ಟು ಹೋಗ್ಬೇಡಿ ಅಂತ ಕೇಳ್ಕೊತಿರ್ತಾನೆ. ಇದನ್ನೆಲ್ಲ ನೋಡಿದ ಚಂದನ, ಅಣ್ಣ ಇನ್ನೂ ನಾವು ಸತ್ಯ ಮುಚ್ಚಿಟ್ಟು ಯಾವುದೇ ಪ್ರಯೋಜನ ಇಲ್ಲ ಅಣ್ಣ, ನಾನೆಲ್ಲ ಸತ್ಯನೂ ಹೇಳ್ಬಿಡ್ತೀನಿ ಅಂತ ಸತ್ಯ ಹೇಳಕ್ಕೆ ಮುಂದಾದಾಗ ಚಂದನ, ಇರಮ್ಮ, ಏನೇನು ಹೇಳ್ಬೇಡ, ಎಲ್ಲ ಸತ್ಯನೂ ನಾನೇ ಹೇಳ್ತೀನಿ ಅಂತ ಸತ್ಯನೆಲ್ಲ ಹೇಳೋದಕ್ಕೆ ಶುರು ಮಾಡ್ತಾನೆ. ಅವತ್ತು ರಿಸೆಪ್ಷನ್ ನಡಿಬೇಕಾದ್ರೆ ಚಂದನ ನಾನು ಸ್ಟೇಜ್ ಮೇಲೆ ಬರಲ್ಲ ಅಂತ ಹೇಳ್ತಾ ಇರೋದನ್ನ ನಾನು ಕೇಳಿಸ್ಕೊಂಡು ನೇರವಾಗಿ ಹೋಗಿ ಅವಳ ಹತ್ರನೇ ಏನಾಯ್ತು ಅಂತ ಕೇಳಿದಾಗ್ಲೇ ನನಗೆಲ್ಲ ಸತ್ಯನೂ ಗೊತ್ತಾಗಿತ್ತು. ನಾವೆಲ್ಲರೂ ಅನ್ಕೊಂಡಿರೋ ಹಾಗೆ ಹರಿ ಮತ್ತೆ ಚಂದನಂದು ಆಗಿರೋ ಮದ್ವೆ ನಿಜವಾದ ಮದ್ವೆ ಅಲ್ಲ. ಅವ್ರ ಅಪ್ಪ ಅಮ್ಮನ ಮನೆಯಿಂದ ತಪ್ಪಿಸ್ಕೊಂಡ್ ಬರ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅನಿವಾರ್ಯವಾಗಿ ಆಗಿರೋ ಸುಳ್ಳು ಮದ್ವೆ. ಅವತ್ತು ಜನಗಳ ಮುಂದೆ ನಮ್ಮ ಮಾನ ಮರ್ಯಾದೆ ಹೋಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಮನ್ಸಿಲ್ದಿರೋ ಮನ್ಸಲ್ಲಿ ಇದೇನು ತುಂಬಾ ನೋವನ್ನ ತುಂಬಿಕೊಂಡು ಸ್ಟೇಜ್ ಮೇಲೆ ಬಂದು ನಿಂತು ನಮ್ಮ ಮಾನ ಮರ್ಯಾದೆನ ಉಳಿಸಿರೋ ಚಂದನನ್ ದೊಡ್ಡ ಮನಸ್ಸು. ಅವತ್ತು ಅವಳು ನಮ್ಮ ಪಾಲಿಗೆ ಅಮ್ಮ ಆದ್ಲು, ಊರೋ ದೃಷ್ಟಿಯಲ್ಲಿ ಹರಿಗೆ ಹೆಂಡತಿ ಆದ್ಲು. ಅವತ್ತೇ ನಾನು ಅವಳಿಗೆ ಮಾತು ಕೊಟ್ಟೆ, ಕಂಟಿ ನೀನ್ ಯಾವುದೇ ನಿರ್ಧಾರ ವಿರುದ್ಧ ನಾನು ಹೋಗಲ್ಲ ಅಮ್ಮ ಅಂತ. ಇದನ್ನೆಲ್ಲ ಬಾಗ್ನಲ್ಲೇ ನಿಂತು ಕೇಳ್ತಾ ಇದ್ದ ಮುತ್ತು ತಂದೆ ತುಂಬಾ ನೋವು ಅನ್ಭವಿಸ್ಕೊಂಡು ನಿಂತಿರ್ತಾರೆ. ಇವಾಗ ಮನೆಯವ್ರು ಎಲ್ಲಾರ್ಗು ಸತ್ಯ ಗೊತ್ತಾಗಿದೆ. ಮುಂದೆ ಈ ಸೀರಿಯಲ್ ಹೇಗೋಗತ್ತೆ ಅಂತ ನಾವು ಕಾದು ನೋಡೋಣ. ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.